ಜಿಲ್ಲಾ ಉಸ್ತುವಾರಿಯವರು ತಕ್ಷಣ ಇಲ್ಲಿ ಬರಲೇಬೇಕು. ಜಿಲ್ಲಾ ಉಸ್ತುವಾರಿಯವರು ಇಲ್ಲಿ ತಕ್ಷಣ ಬರಲೇಬೇಕು.
ರಾಯಭಾಗ ಪಟ್ಟಣದಲ್ಲಿ ಮೂರನೇ ದಿನಕ್ಕೆ ಕಾಲಿಟ್ಟ ಅನ್ನದಾತರ ಪ್ರತಿಭಟನೆ. ಕಬ್ಬಿನ ನಿಗದಿತ ಬೆಲೆಗೆ ರೈತರು ಹೋರಾಟ ನಡೆಸಿ ಇವತ್ತಿಗೆ 3 ದಿನಕ್ಕೆ ಕಾಲಿಟ್ಟಿದೆ. ಆದರೂ ಸಹಿತ ಜನಪ್ರತಿನಿಧಿಗಳು ಹಾಗೂ ಯಾವ ಅಧಿಕಾರಿಗಳು ಸುಳಿವೇ ನೀಡದ್ರಿಂದ ರಾಯಭಾಗ ಪಟ್ಟಣ ದಗದಗಿಸುತ್ತಿದೆ. ಬೆಳಿಗ್ಗೆಯಿಂದ ಹಲವು ದಲಿತರ ಸಂಘಟನೆ, ವಕೀಲ ಸಂಘಟನೆ, ವಿದ್ಯಾರ್ಥಿಗಳು, ಕನ್ನಡ ಸಂಘಟನೆ ರೈತರ ಪ್ರತಿಭಟನೆ ಸಾಥ್ ನೀಡಿದ್ರಿಂದ ಎಲ್ಲ ಅಂಗಡಿ ಮುಂಗಟ್ಟು ಬಂದ್ ಮಾಡಿದ್ರಿಂದ ಸಂಪೂರ್ಣ ಪಟ್ಟಣ ಬಿಕ್ಕು ಎನ್ನುತ್ತಿವೆ. ಈ ಸಂದರ್ಭದಲ್ಲಿ ಜೆಡಿಎಸ್ ರಾಷ್ಟ್ರೀಯ ಉಪಾಧ್ಯಕ್ಷ ಪ್ರತಾಪ್ ರಾವ್ ಪಾಟೀಲ್ ಹಾಗೂ ಅವರ ಸುಪುತ್ರ ಶಿವರಾಜ್ ಪಾಟೀಲ್ ಈ ಪ್ರತಿಭಟನೆಯಲ್ಲಿ ಭಾಗಿಯಾಗಿ ಪಟ್ಟಣ ಬಂದ್ ಬೆಂಬಲ ಸೂಚಿಸಿದರು.
ಕಬ್ಬು ಬೆಳೆಗಾರ ಹೋರಾಟಕ್ಕೆ, ಕಬ್ಬು ಬೆಳೆಗಾರ ಹೋರಾಟಕ್ಕೆ, ಕಬ್ಬು ಬೆಳೆಗಾರ ಹೋರಾಟಕ್ಕೆ, ಅನ್ನದಾತರಿಗೆ, ಅನ್ನದಾತರಿಗೆ, ಅನ್ನದಾತರಿಗೆ. ರೈ ಜೈ ಜವಾನ್, ಜೈ ಜವಾನ್, ಜೈ ಜವಾನ್.
ವಕೀಲರಾಗಲಿ, ಮಾರ್ಕೆಟಿನ ಎಲ್ಲ ವ್ಯಾಪಾರಸ್ಥರ ಒಂದು ಅಂಗಡಿ ಮುಂಗಟ್ಟದ ಮಾಲೀಕರು ಸ್ವಯಂ ಪ್ರೇರಕದಿಂದ ಒಂದೇ ಒಂದು ಯಾವುದೋ ಒಂದು
ಸ್ಪಷ್ಟ ಹೇಳಕಂದ್ರೆ ಟಿವಿ ಚಾನಲ್ ಯಾರು ಬಂದಿಲ್ಲ. ಯಾಕಂದ್ರೆ ನಿನ್ನೆ ಒಂದು ಸುದ್ದಿ ಮಾಧ್ಯಮದಾಗ ನಾವು ಇಂಗ್ಲೀಷ್ ಚಾನಲ್, ಹಿಂದಿ ಚಾನಲ್ ರಾಯಬಾಗದಾಗ ಬಂದ್ ಐತೆ ಅಂತ ಹೇಳಿ ನಾವು ನ್ಯಾಷನಲ್ ಮೀಡಿಯಾದಾಗ ಬಂದೈತಿ. ಯಾಕಂದ್ರೆ ನೋಡ್ರಿ, ಈಗ ನಮಗೆ ಲೋಕಲ್ ನ್ಯೂಸ್ ಪೇಪರ್ದವರಾಗಲಿ ಕೆಲವೊಂದು ಇದನ್ನ ಸುದ್ದಿ ಮಾಡ್ಯಾರ ಅವ್ರು. ಮತ್ತು ಅವರು ಭೀ ಕೆಲವೊಂದಿಷ್ಟು ಯೂಟ್ಯೂಬ್ ಚಾನಲ್ಗಳದಾರ, ಅವರು ಮಾಡ್ಯಾರ ಈಗ.